ನಮಸ್ಕಾರ. ಭಾರತ ಕಲೆ ಸಂಸ್ಕೃತಿಯ ತೊಟ್ಟಿಲು. ಏನೇ ಆಧುನಿಕತೆ, ಅಂಗೈಯಲ್ಲಿ ಮೊಬೈಲ್, ಇಂಟರ್ನೆಟ್ ಹಾವಳಿ ಇದ್ದರೂ ಗ್ರಾಮೀಣ ಹಿನ್ನೆಲೆಯ ಡೊಳ್ಳು, ಕಂಸಾಳೆ, ತಮಟೆ, ಕೋಲಾಟ ಮೊದಲಾದ ಕಲಾ ಪ್ರಕಾರಗಳು ಹಳ್ಳಿ ಜನರನ್ನು ರಂಜಿಸುತ್ತಿವೆ. ಬೆಂಗಳೂರಿನ ಹೊಸಕೋಟೆ ಸಮೀಪದ ಒಂದು ಗ್ರಾಮದಲ್ಲಿ ಕೋಲಾಟ, ಹಳ್ಳಿ ಸೊಗಡಿನ ಕೋಲಾಟ ಸಖತ್ ಸದ್ದು ಮಾಡಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಬಾಗೂರು ಗ್ರಾಮದಲ್ಲಿ ಜೂನ್ ತಿಂಗಳ ಪ್ರಾರಂಭದಲ್ಲಿ ನಡೆದಂತಹ ಕೋಲಾಟ ಕಾರ್ಯಕ್ರಮ ಸುತ್ತಮುತ್ತಲ ಹತ್ತಾರು ಹಳ್ಳಿಗಳ ಜನರನ್ನ ಮನಸೂರೆಗೊಂಡಿದೆ. ಭಾರತ, ಅದರಲ್ಲೂ ಕರ್ನಾಟಕ, ಹಾಗೆಯೇ ತಮಿಳುನಾಡು ಗಡಿ ಭಾಗಗಳಲ್ಲಿ ಮೂರ್ನಾಲ್ಕು ದಶಕಗಳ ಹಿಂದೆ ಭಜನೆ, ಹಾಡು, ತಮಟೆ, ಪಂಡ್ರ ಭಜನೆ ಮತ್ತು ಕೋಲಾಟ ನೃತ್ಯಗಳು ಮನೋರಂಜನೆಯ ಭಾಗವಾಗಿದ್ದವು.
ಒಂದು 10-15 ವರ್ಷದಿಂದ ನೋಡಿದ್ರೆ ನಾವು ಇವೊಂದೆಲ್ಲ ಇತ್ತು. ಏನು ಪಂಡ್ರ ಭಜನೆ ಆಗಿರ್ಬೋದು, ಕೋಲಾಟ ಆಗಿರ್ಬೋದು, ನಾಟಕ ಆಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ಒಂದು ಆಸಕ್ತಿ ಇತ್ತು, ಅದನ್ನ ಕಲಿತಾ ಇದ್ರು ಗ್ರಾಮೀಣ ಪ್ರದೇಶದಲ್ಲಿ. ಬಟ್ ಇತ್ತೀಚಿನ ದಿನದಲ್ಲಿ ಅದು ಕಣ್ಮರೆ ಆಗ್ತಾ ಇದೆ.
ಆದರೆ ಕಾಲ ಬದಲಾದಂತೆ ಟಿವಿ, ಸಿನಿಮಾ ಸೇರಿದಂತೆ ಇತ್ತೀಚೆಗೆ ಮೊಬೈಲ್ ಮತ್ತು ಇಂಟರ್ನೆಟ್ ಹಾವಳಿಯಿಂದ ಇಂದಿನ ಕಲಾ ಪ್ರಕಾರಗಳನ್ನು ಜನರು ಮರೆಯುತ್ತಿದ್ದಾರೆ. ಆದರೆ ಅಪರೂಪ ಎಂಬಂತೆ ಬಾಗೂರು ಗ್ರಾಮದ ಜನ ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ಚಂದಾಪುರದ ಲಕ್ಷ್ಮೀ ಮೇಡಮ್ರವರ ಕೋಲಾಟಕ್ಕೆ ಫಿದಾ ಆಗಿದ್ದಾರೆ. ಕಳೆದ 10 ವರ್ಷಗಳ ಹಿಂದೆ ಲಕ್ಷ್ಮೀ ಮೇಡಮ್ರವರು ಶ್ರೀ ಬಸವೇಶ್ವರ ಕೋಲಾಟ ಕಲಾ ತಂಡ ಕಟ್ಟಿಕೊಂಡು ಹಳ್ಳಿ ಭಾಗಗಳಲ್ಲಿ ಕರ್ನಾಟಕ, ತಮಿಳುನಾಡು ಸೇರಿದಂತೆ ಹೊಸೂರು, ಹೊಸಕೋಟೆ, ಆನೇಕಲ್ಲು, ಮಾಲೂರು ಈ ಸುತ್ತಮುತ್ತ ಭಾಗಗಳಲ್ಲಿ ಕೋಲಾಟವನ್ನು, ಹಳ್ಳಿ ಸೊಗಡಿನ ಕೋಲಾಟವನ್ನು ಕಲಿಸ್ತಾ ಇದ್ದಾರೆ, ಕಲಾ ಪೋಷಣೆ ಮಾಡ್ತಾ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ಶ್ರೀಮತಿ ಲಕ್ಷ್ಮೀ ಮೇಡಮ್ ಅಂದ್ಬಿಟ್ಟು. ನಮ್ಮದು ಹಳೆ ಚಂದಾಪುರ, ಆನೇಕಲ್ ತಾಲೂಕು, ಬೆಂಗಳೂರು ಜಿಲ್ಲೆ. ಈ ಕೋಲಾಟ ಅನ್ನೋದು ಹಿಂದಿನ ಕಾಲದಿಂದ ನಡ್ಕೊಂಬಂದಿರೋಂಥ ಕಲೆ ಇದು. ಒಂದು ಭರತನಾಟ್ಯ ಇರ್ಬೋದು, ಒಂದು ಕೋಲಾಟ ಇರ್ಬೋದು, ಒಂದು ಪಂಡ್ರ ಭಜನೆ ಇರ್ಬೋದು, ಒಂದು ನಾಟಕ ಇರ್ಬೋದು, ಒಂದು ಹರಕತೆ ಆಗಿರ್ಬೋದು, ಇವೆಲ್ಲ ಹಿಂದಿನಿಂಚ ನಡ್ಕೊಂಬಂದಿರೋಂಥ ಕಾರ್ಯಕ್ರಮಗಳು. ಒಂದು ಕೋಲಾಟ ಅನ್ನೋದು ದೇವನ ದೇವತೆಗಳಿಗೆ ಬಂದಿರೋಂಥ ಇದು ನೃತ್ಯ. ರಾಧಾಕೃಷ್ಣ ಆಡ್ತಾ ಇದ್ರಂತೆ ಕೋಲಾಟ ಹಿಂದಿನ ಕಾಲದಲ್ಲಿ. ಅದು ಪಂಡ್ರ ಭಜನೆ ಅಂತ ಮೊದಲ ಕಾಲದಲ್ಲಿ ಆಡ್ತಾಯಿದ್ರು. ಇತ್ತೀಚೆಗೆ ಏನಾಗಿದೆ ಅಂದರೆ, ಒಂದು ಫೋನ್ ಇರ್ಬೋದು, ಒಂದು ಟಿವಿ ಇರ್ಬೋದು, ಮನೆ ಮನೆಗೆ ಬಂದುಬಿಟ್ಟು ಇದೆಲ್ಲ ಹಳೆ ಕಲೆಗಳನ್ನ ಮರ್ತೋಗ್ಬಿಟ್ಟಿದ್ದಾರೆ. ಇನ್ನು ಮತ್ತೆ ಕಲಿಸ್ಬೇಕು, ಬೆಳೆಸಬೇಕು ಅನ್ನೋದು ನಮ್ಮ ಆಸೆ.
ಚಂದಾಪುರದ ಲಕ್ಷ್ಮೀ ಮೇಡಮ್ರವರು ಬಾಗೂರಿನಲ್ಲಿ ಕಳೆದ ಒಂದು ತಿಂಗಳಿಂದ ಕೋಲಾಟಕ್ಕೆ ಹೆಜ್ಜೆ, ಹಾಡು ಕಲಿಸಿ ಗೆಜ್ಜೆ ಪೂಜೆ ಕಾರ್ಯಕ್ರಮವನ್ನು ನಡೆಸಿದ್ದಾರೆ. ಬಾಗೂರಿನ 8ರಿಂದ ಸುಮಾರು 20 ವರ್ಷ ವಯಸ್ಸಿನ 25ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳು ಜಾನಪದ, ಹಳ್ಳಿ ಸೊಗಡು ಮತ್ತು ಕೋಲಾಟ ಹಿನ್ನೆಲೆಯ ಹಾಡುಗಳಿಗೆ, ನೃತ್ಯಕ್ಕೆ, ಚಿತ್ರಗೀತೆಗಳು ಸೇರಿ ಒಟ್ಟು 16 ಹಾಡುಗಳಿಗೆ ಕೋಲಾಟದೊಂದಿಗೆ ನಡೆಸಿದಂತಹ ಡ್ಯಾನ್ಸ್ ಗಣಗಲೂರು ಗ್ರಾಮ ಪಂಚಾಯತಿ ಸೇರಿದಂತೆ ಚಿಕ್ಕ ತಿರುಪತಿ, ಮಾಲೂರು, ಸರ್ಜಾಪುರ ಸುತ್ತಮುತ್ತಲ ಸಾವಿರಾರು ಜನರನ್ನು ರಂಜಿಸಿ ಕಣ್ತಂಪು ಮಾಡಿದೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ರೂರಲ್ ಹೊಸಕೋಟೆ ತಾಲೂಕು ಅಣಗನಹಳ್ಳಿ ಹೋಬಳಿ ಬಾಗೂರು ಗ್ರಾಮದಲ್ಲಿ ಬಸವೇಶ್ವರ ಕೋಲಾಟ ತಂಡ ವತಿಯಿಂದ, ಬಾಗೂರು ಗ್ರಾಮಸ್ಥರ ವತಿಯಿಂದ ನಾವು ಹಿರಿಯರ ಕಾಲದಲ್ಲಿ ನಾಟಕ, ಪೌರಾಣಿಕ ನಾಟಕಗಳು, ಭಜನೆಗಳು, ಎಲ್ಲ ಥರ ಆಟಗಳಿದ್ವು. ಈಗ ಕೊರೋನಾ ಟೈಮ್, ಕೊರೋನಾ ಬಂದು ಒಂದು 5 ವರ್ಷ 4 ವರ್ಷ ಈಚೆ ಎಲ್ಲ ಒಂದು ಹೆಂಗಸ್ರ ಕೈಗೂ ಮಗು ಕೈಗೂ ಎಲ್ಲ ಕೈಗೂ ಮೊಬೈಲಲ್ಲಿ ಆಟ ಆಡ್ತಾ ಇದ್ದಾರೆ. ಇವಾಗ ನಮ್ಮೂರಿಗೆ ಒಬ್ಬ ಮೇಡಮು ಚಂದಾಪುರ ಲಕ್ಷ್ಮೀ ಮೇಡಮ್ ಅಂತ ಬಂದಿದ್ರು. ಅವರೆಲ್ಲ ಒಂದು ಒಂದು ಕಲೆ ಕಲಿಸಿದ್ದಾರೆ ಮಕ್ಕಳಿಗೆ, 25 ಜನ ಮಕ್ಕಳಿಗೆ ಕಲೆ ಕಲಿಸಿದ್ದಾರೆ. ಅವರು ಚೆನ್ನಾಗಿ ಕಲಿತು ರಾತ್ರಿ ನಿನ್ನೆ 31/5/25 ಚೆನ್ನಾಗಿ ಆಟ ಆಡಿ ಸುತ್ತಮುತ್ತ ಗ್ರಾಮಸ್ಥರಿಗೆ ಒಂಥರ ಖುಷಿ ತಂದಂಗೆ ಆಟ ಆಡಿದ್ದಾರೆ. ಅವರಿಗೆ ನಮ್ಮ ಲಕ್ಷ್ಮೀ ಮೇಡಮ್ ವತಿಯಿಂದ, ಬಾಗೂರು ಗ್ರಾಮಸ್ಥರ ವತಿಯಿಂದ ಎಲ್ಲ ಎಲ್ಲ ಒಳ್ಳೇದಾಗ್ಲಿ.
ನಮ್ಮಲ್ಲಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮ ಹಳೆಯದು ಮರೆತು ಎಲ್ಲ ಇದು ಮಾಡಿ ಕೊರೋನಾ ಟೈಮ್ ಬಂದು ಎಲ್ಲ ಮರ್ತೋಗ್ಬಿಟ್ಟಿದ್ರಿ. ಆದ್ದರಿಂದ ನಮ್ಮ ತಾತ್ಕಾಲದಲ್ಲಿ ಭಜನೆ, ನಾಟಕ, ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಚೆನ್ನಾಗಿ ನಡೀತಾ ಇತ್ತು. ಇವಾಗ ಎಲ್ಲಾನು ಮರ್ತೋಗಿದ್ರಿ. ಆದ್ದರಿಂದ ನಾವು ಇವಾಗೆಲ್ಲ ಯುವಕರೆಲ್ಲ ಸೇರಿ ಒಂದಾಗ್ಬಿಟ್ಟು ಈಗ ನಮ್ಮ ಒಂದು ಮೇಡಮ್ ಅಂತಂದು ಚಂದ್ರಾಪುರದಿಂದ ಕೋಲಾಟವನ್ನು ಯುವಕ ಹುಡುಗರಿಗೆ, ಚಿಕ್ಕ ಮಕ್ಕಳಿಗೆ ಕಲಿಸಿದ್ರಿ. ಅದನ್ನು ಚೆನ್ನಾಗಿ ಅವರು ಕಲಿತು ನಿನ್ನೆ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ರಿ. ಅದರಲ್ಲಿ ಅದ್ಭುತವಾಗಿ ಎಲ್ಲ ಸುತ್ತಮುತ್ತ ಹಳ್ಳಿಗಳಿಂದ ಬಂದು ಪ್ರೇಕ್ಷಕರು ನೋಡಿ ಚೆನ್ನಾಗಿ ವೈಭವವಿತ್ತು.
ಎಷ್ಟೇ ಆಧುನಿಕತೆಯ ಹೊಸ ಗಾಳಿ ಬೀಸಿದ್ರೂ ಭಾರತದ ಮೂಲ ಬೇರುಗಳ ಅಡಿಪಾಯ ಗ್ರಾಮೀಣ ಸಂಸ್ಕೃತಿಯ ಕೋಲಾಟ, ಪಂಡ್ರ ಭಜನೆ, ಹಾಡು, ನೃತ್ಯ ಸದಾ ಜನರನ್ನ ರಂಜಿಸುತ್ತವೆ. ಇದಕ್ಕೆ ಬಾಗೂರು ಗ್ರಾಮದಲ್ಲಿ ನಡೆದಂತಹ ಕೋಲಾಟವೇ ಸಾಕ್ಷಿ ಅಂತಾರೆ ಕೋಲಾಟವನ್ನು ಕಣ್ತುಂಬಿಕೊಂಡ ಗ್ರಾಮಸ್ಥರು.
ಈ ರೀತಿಯ ಜಾನಪದ ಸೊಗಡನ್ನು ಬಾಗೂರು ಗ್ರಾಮದಲ್ಲಿ ಹಮ್ಮಿಕೊಂಡಿರೋದು ತುಂಬಾ ಹೆಮ್ಮೆಯ ವಿಷಯವಾಗಿದೆ. ಈಗಿನ ಇಂಟರ್ನೆಟ್ ಯುಗದಲ್ಲಿ ಮಕ್ಕಳು ಹಳೆ ಏನಿದ್ರು ಜಾನಪದ ನೃತ್ಯ, ಗೀತೆ, ಕೋಲಾಟ ಇದೆಲ್ಲ ಮರ್ತೋಗಿದ್ದಾರೆ. ಅಂಥದ್ರಲ್ಲಿ ಬಾಗೂರು ಗ್ರಾಮದಲ್ಲಿ ಲಕ್ಷ್ಮೀ ಮೇಡಮ್ ಅವರು ಬಂದು ಊರಿನ ದೊಡ್ಡ ದೊಡ್ಡ ಗ್ರಾಮಸ್ಥರು, ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ಸೇರಿ ಈ ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ತುಂಬಾ ಖುಷಿಯಾಗಿದೆ.
ನಮಸ್ಕಾರ, ನನ್ನ ಹೆಸರು ಪೂರ್ವಿಕಾ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಬಾಗೂರು ಗ್ರಾಮದ ಶ್ರೀ ಬಸವೇಶ್ವರ ಕೋಲಾಟ ತಂಡದಲ್ಲಿ ಒಬ್ಬಳಾಗಿದ್ದೇನೆ. ನನಗೆ ಈ ವಿದ್ಯೆಯನ್ನು ಕಲಿತುಕೊಟ್ಟ ಗುರುಗಳು ಶ್ರೀ ಲಕ್ಷ್ಮೀ ಮೇಡಮ್ರವರು. ನಾವು ಸುಮಾರು ಒಂದು ತಿಂಗಳಿಂದ ಈ ವಿದ್ಯೆಯನ್ನು ಕಲಿತಿದ್ದೇವೆ. ಸುಮಾರು 16 ಹಾಡುಗಳಿಗೆ ಈ ವಿದ್ಯೆಯನ್ನು ಕಲಿತಿದ್ದೇವೆ. ನಾನು ಈ ವಿದ್ಯೆಯನ್ನು ಕಲಿಯಲು ಪ್ರೋತ್ಸಾಹಿಸಿದಂಥ ನಮ್ಮ ತಂದೆ ತಾಯಿಗಳಿಗೂ ಹಾಗೂ ಬಾಗೂರು ಗ್ರಾಮ ಸದಸ್ಯರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಶಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮೊದಲಾಗಿ ನಮ್ಮ ಚಂದ್ರಣ್ಣ ಅವರಿಗೂ ಮತ್ತು ರಾಯುಡು ಅಂಕಲಿಗೂ ನಾವು ಧನ್ಯವಾದಗಳು ಹೇಳಬೇಕು. ಮೊದಲ ದಿನಕ್ಕೂ ನಿನ್ನೆ ಆಗಿರುವ ಗೆಜ್ಜೆ ಪೂಜೆಗೂ ನಾವು ತುಂಬಾ ನಮ್ಮ ಸೆಲ್ಫ್ ಅನ್ನು ನಾವು ತುಂಬಾ ಇಂಪ್ರೂವ್ ಮಾಡ್ಕೊಂಡಿದ್ದೀವಿ. ನಮ್ಮ ಲಕ್ಷ್ಮೀ ಮೇಡಮ್ಗೂ ನಾವು ತುಂಬಾ ಧನ್ಯವಾದಗಳನ್ನು ಹೇಳಬೇಕು. ನಾವು ಕಲಿತಿರುವ 16 ಹಾಡುಗಳು ತುಂಬಾ ಚೆನ್ನಾಗಿ ಮ್ಯಾಮ್ ಹೇಳ್ಕೊಟ್ಟಿದ್ದಾರೆ ನಮ್ಗೆ. ನಾವು ಫುಲ್ ನಾವು ಆಡಿರೋ ಡ್ಯಾನ್ಸ್ ಎಲ್ಲ ನಾವು ಫುಲ್ ಎಂಜಾಯ್ ಮಾಡ್ಕೊಂಡು ಆಡಿದೀವಿ. ನಮ್ಗೆಲ್ಲ ಹೇಳ್ಕೊಟ್ಟಿರೋ ಮ್ಯಾಮ್ಗೂ, ರಾಯುಡು ಅಂಕಲ್ಗೂ, ಚಂದ್ರಣ್ಣ ಅವ್ರಿಗೂ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಬೇಕಂತ.
ಕಲೆಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ತಮಟೆ ಕೋಲಾಟದ ಸದ್ದಿಗೆ, ನಾದಕ್ಕೆ, ತಾಳಕ್ಕೆ ಕೈಕಾಲು ಕುಣಿಸದ, ಮೈ ಕುಣಿಸದ ಮನಸೋಲದವರೇ ಇಲ್ಲ. ಹಳ್ಳಿ ಸೊಗಡಿನ ಕೋಲಾಟ, ಹಾಡು, ನೃತ್ಯಗಳು ಬೇರೆ ಬೇರೆ ರೂಪ ಪಡೆದುಕೊಂಡು ಜನರನ್ನ ಮತ್ತೆ ಮತ್ತೆ ಪದೇ ಪದೇ ರಂಜಿಸುತ್ತಿವೆ, ಮುಂದೆಯೂ ರಂಜಿಸುತ್ತವೆ.
ಕೋಲಾಟ ಆಗ್ಬೋದು, ಜಾನಪದ ಹಾಡು, ನೃತ್ಯ, ತಮಟೆ ಎಲ್ಲವನ್ನು ನಾವು ಮರ್ತಿದೀವಿ. ನಮ್ಮ ಬಾಲ್ಯದಲ್ಲಿ ತಮಟೆ ಸದ್ದು ಕೇಳಿದ್ರೆ ಸಾಕು, ದೇವ್ರ ಮೆರವಣಿಗೆ ಆಗುತ್ತೆ, ನಾವೆಲ್ಲ ಸೇರ್ಕೋಬಹುದು ಅನ್ನೋ ಸಂಭ್ರಮ ಇತ್ತು, ಸಡಗರ ಇತ್ತು. ಇತ್ತೀಚೆಗೆ ಎಲ್ಲವನ್ನ ಈ ಇಂಟರ್ನೆಟ್ ಮತ್ತು ಮೊಬೈಲು ಕದ್ದಿದೆ, ನಮ್ಮನ್ನ ಒಂದ್ ಕಡೆ ಬಂದಿಗಳನ್ನಾಗಿ ಮಾಡಿದೆ. ಇದೆಲ್ಲರ ಹೊರತಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯ ಬಾಗೂರು ಗ್ರಾಮದಲ್ಲಿ ಕೋಲಾಟ ಕಲಿತಂತಹ ಮಕ್ಕಳು ಎಲ್ಲೋ ಒಂದ್ ಕಡೆ ಮರುಭೂಮಿಯಲ್ಲಿ ಓಯಾಸಿಸ್ ರೀತಿ ನಮ್ಮ ಜಾನಪದವನ್ನ, ನಮ್ಮ ತನವನ್ನ ಮತ್ತೊಮ್ಮೆ ಪ್ರಚುರಪಡಿಸಲಿಕ್ಕೆ ಮುಂದಾಗಿದ್ದಾರೆ. ಕಲಿಸಿದಂತಹ ಗುರುಗಳಿಗೆ, ಗ್ರಾಮಸ್ಥರಿಗೆ ಮತ್ತು ಮಕ್ಕಳಿಗೆ ಶುಭವಾಗಲಿ. ಇದು ಎಲ್ಲಾ ಕಡೆ ವ್ಯಾಪಿಸ್ಲಿ. ಶಶಾ ಜೊತೆ ಸುರೇಶ್ ಬಾಬು, Vishwa Bharathi, ಹೊಸಕೋಟೆ.
ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.